ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ಇವತ್ತೊಂದು ಭರ್ಜರಿಯಾಗಿರ್ತಕ್ಕಂಥ ಮತ್ತೊಂದು ಸುಂದರವಾದಂಥ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅದೇನೇ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರ. ಇದೊಂದು ಅದ್ಭುತವಾಗಿರ್ತಕ್ಕಂಥ ಪ್ರಚಲಿತ ಘಟನೆಗಳ ಸಮಗ್ರ ವಿವರಣೆಯನ್ನು ನಿಮಗೋಸ್ಕರ ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಪ್ರಶ್ನೋತ್ತರ ರೂಪದ ವಿವರಣೆಯನ್ನು ಕೇಳಿದ ಮೇಲೆ ಪ್ರಶ್ನೆ ಪತ್ರಿಕೆಯಲ್ಲಿ ಅತ್ಯುತ್ತಮವಾದಂಥ ಉತ್ತರಗಳನ್ನು ಬರೆಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಅದ್ಭುತವಾಗಿರ್ತಕ್ಕಂಥದ್ದು. ನೀವೀಗ ಆಲ್ರೆಡಿ ಬೋರ್ಡ್ನ ನೋಡಿರ್ತೀರ, Hardhic Pandya, Nathan Lyon ಹಾಗೆ narendra modi, ಈ ಥರದ ಅದ್ಭುತ ವಿಚಾರಧಾರೆಗಳು ಇದರಲ್ಲಿ ನಿಮಗೆ ಕಂಡು ಬರ್ತವೆ. ಇಂಥ ಅದ್ಭುತವಾದಂಥ ವಿಚಾರಗಳು ಬೇಕು ಅಂದರೆ Spoorthi Academyಯನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಕಾಣ್ತಾ ಇರುವಂತಹ ಈ ಕ್ಯೂ ಆರ್ ಕೋಡ್ನ ಒಂದು ಸಾರಿ ಫ್ಲ್ಯಾಶ್ ಮಾಡಿಬಿಟ್ಟು ಆ ನಂತರ ಈ ಚಾನಲ್ಗೆ ಏನಾದರೂ ತಾವು ಡಿಜಿಟಲೈಸ್ ಮಾಡೋದಕ್ಕೆ ಹೆಲ್ಪ್ ಮಾಡಿದ್ರೆ ಮುಂದಿನ ಹಂತದಲ್ಲಿ ಚಾನಲ್ ಬಹಳಷ್ಟು ಜನರಿಗೆ ಆಶಾದಾಯಕವಾದಂಥ ಬೆಳವಣಿಗೆಗೆ ಸಹಕಾರಿ ಮಾಡುತ್ತೆ ಅನ್ನೋದೇ ನನ್ನ ನಂಬಿಕೆ. ಬನ್ನಿ, ನಮ್ಮ ಈ ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂಥೇಳಿ ನೋಡ್ಬಿಡೋಣ. ಸೊ ಪ್ರಶ್ನೆ ಒಂದು ಅದ್ಭುತವಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ, ಪ್ರಧಾನಿ ಮೋದಿ ಅವರು, narendra modi ಅವರು ಇತ್ತೀಚೆಗೆ ಯಾವ ನಗರದಲ್ಲಿ ವಿಶ್ವದ ಅತಿ ದೊಡ್ಡ ಧ್ಯಾನ ಕೇಂದ್ರವನ್ನು ಉದ್ಘಾಟಿಸಿದರು ಅಂತ ಕೊಡ್ತಾರೆ. ಇತ್ತೀಚೆಗೆ ಭಾರತದಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂಥ ಪುಣ್ಯಕ್ಷೇತ್ರವೊಂದರಲ್ಲಿ ಅವರು ವಿಶ್ವದಲ್ಲೇ ಅತಿ ದೊಡ್ಡ ಧ್ಯಾನ ಕೇಂದ್ರವೊಂದನ್ನು ಉದ್ಘಾಟಿಸಿದರು. ನಿಮಗೆಲ್ಲ ಗೊತ್ತಿರಲಿ, ಯೋಗ ಮತ್ತು ಧ್ಯಾನಕ್ಕೆ ಭಾರತದ ತವರೂರು ಅಂತಲೇ ಕರೆಸ್ಕೊಳ್ಳೋ ಅಂಥ ಅದ್ಭುತವಾದಂಥ ಸಿಟಿ. ಆ ಸಿಟಿನಲ್ಲಿ ಅದನ್ನು ಓಪನ್ ಮಾಡಿದ್ದಾರೆ. ಯಾವುದು? ಪಾಟ್ನಾ, ವಾರಣಾಸಿ, ಲಕ್ನೋ, ಅಹಮದಾಬಾದ್. ಪ್ರಶ್ನೆ ಎದುರಿಗೆ ಬಂದ ತಕ್ಷಣ ಈ ಒಂದು ಕ್ಷಣ ನಾನು ಕೊಟ್ಟಿರೋ ಕ್ಲೂನ ಯೋಚನೆ ಮಾಡಿ, ನಿಮ್ಮ ಉತ್ತರನ ಮನಸ್ಸಲ್ಲೇ ಒಂದು ಫ್ಲ್ಯಾಶ್ ಮಾಡಿ. ಯಾವಾಗ ಈ ಥರ ಫ್ಲ್ಯಾಶ್ ಮಾಡ್ತೀರಲ್ಲ, ಎಸ್ ನಾನು ಈ ಪ್ರಶ್ನೆಗೆ ಸರಿ ಉತ್ತರ ಹೇಳಿದೆ ಅನ್ನೋ ಖುಷಿ ನಿಮ್ಮ ಈ ಒಂದು ಮೆದುಳಿಗೆ ಬರಬೇಕು, ಅದು ನಿಮ್ಮ ಆತ್ಮಕ್ಕೊಂದು ತೃಪ್ತಿ ಆಗ್ಬೇಕು. ಆಲ್ರೆಡಿ ಗೆಸ್ ಮಾಡಿದಿರಿ ಅಂತ ಕಾಣಿಸುತ್ತೆ. ಸೊ ಬನ್ನಿ, ಉತ್ತರ ಏನು ಅಂತಂದರೆ ಅದಕ್ಕೆ ವಾರಣಾಸಿ ಸರಿಯಾದ ಉತ್ತರ. ಈ ಉತ್ತರವನ್ನು ನೀವು ಕರೆಕ್ಟಾಗಿ ತಿಳ್ಕೊಳ್ಳೇಬೇಕು. ವಾರಣಾಸಿ ಸರಿಯಾದ ಉತ್ತರ. ನೋಡಿ, ಪ್ರಧಾನಿ narendra modi ಅವರು ಇತ್ತೀಚೆಗೆ ತಮ್ಮ ಸಂಸದೀಯ ಕ್ಷೇತ್ರ, ನಿಮಗೆ ಗೊತ್ತಿದೆ, ಅವರು ವಾರಣಾಸಿಯಿಂದ ಕ್ಷೇತ್ರವನ್ನು ಉಳಿಸ್ಕೊಳ್ತಾರೆ. ಯಾಕೆ ಎರಡು ಕ್ಷೇತ್ರದಲ್ಲಿ ಅವ್ರು ಗೆದ್ದಿದ್ರು, ಅದರಲ್ಲಿ ವಾರಣಾಸಿ ಉಳಿಸ್ಕೊಳ್ತಾರೆ. ಹಲವಾರು ಪ್ರಯೋಜನಕಾರಿ ಯೋಜನೆಗಳ ಮುಖಾಂತರ ಅಲ್ಲಿ ಬಹಳ ಪ್ರಮುಖವಾಗಿರ್ತಕ್ಕಂತಹ ವಿಶ್ವದ ಅತಿ ದೊಡ್ಡ ಧ್ಯಾನ ಕೇಂದ್ರವನ್ನು ಉದ್ಘಾಟನೆ ಮಾಡ್ತಾರೆ. ಆ ಉದ್ಘಾಟನೆಗೆ ಒಂದು ಶಂಕುಸ್ಥಾಪನೆ ಕೂಡ ಆಗಿತ್ತು. ಈ ಸರಣಿಯಲ್ಲಿ ಪ್ರಧಾನಿ narendra modi ಅವರು ವಿಶ್ವದ ಅತಿ ದೊಡ್ಡ ಧ್ಯಾನ ಕೇಂದ್ರ ಸರ್ವೇದ್ ಮಹಾಮಂದಿರ ಅಂತ, ಈ ಸರ್ವೇದ್ ಮಹಾಮಂದಿರ ಅದರ ಹೆಸರು, ಅದನ್ನು ಉದ್ಘಾಟಿಸಿದ್ರು. ಇದು ಏಳು ಅಂತಸ್ತಿನ ಧ್ಯಾನ ಕೇಂದ್ರ, ನೆನಪಿಟ್ಟುಕೊಳ್ಳಿ, ವಿಶ್ವದಲ್ಲೇ ಅತಿ ದೊಡ್ಡ ಏಳು ಅಂತಸ್ತಿನ ಧ್ಯಾನ ಕೇಂದ್ರ. ಹೊಸದಾಗಿ ನಿರ್ಮಿಸಲಾಗಿರ್ತಕ್ಕಂಥ ಈ ಸ್ವರವೇದ ಮಂದಿರ ಮೂರು ಲಕ್ಷ ಚದರ ಅಡಿಗಳಷ್ಟು ವಿಸ್ತಾರವಾಗಿದೆ. ಈ ಕೇಂದ್ರದಲ್ಲಿ ಏಕಕಾಲಕ್ಕೆ ಇಪ್ಪತ್ತು ಸಾವಿರ ಮಂದಿ ಯೋಗಾಸನ ಮಾಡ್ಬೋದಂತೆ ಕಂಡ್ರೆ. ಎಂಥ ಅದ್ಭುತವಾಗಿರ್ತಕ್ಕಂಥ ಮಂದಿರ ಕಟ್ಟಿರ್ಬೋದಲ್ಲ ಈ ಸರ್ವೇದ್ ಮಹಾಮಂದಿರ. ನೆನ್ಪಿಟ್ಕೊಳ್ಳಿ, ವಾರಣಾಸಿಯಲ್ಲಿ ವಿಶ್ವದ ಅತಿ ದೊಡ್ಡ ಧ್ಯಾನ ಕೇಂದ್ರ ಇದು. ಓಕೆ, ಸುಮಾರು ಮೂರು ಲಕ್ಷ ಚದರ ಅಡಿಗಳಷ್ಟು ವಿಸ್ತಾರ ಆಗಿದೆ. ಇಪ್ಪತ್ತು ಸಾವಿರ ಜನರು ಏಕಕಾಲದಲ್ಲಿ ಯೋಗವನ್ನು ಮಾಡ್ಬೋದು ಅಂತ ಹೇಳಲಾಗತ್ತೆ. ಬನ್ನಿ ಎರಡನೇ ಪ್ರಶ್ನೆ ನೋಡೋಣ. ಎರಡನೇ ಪ್ರಶ್ನೆ ಬಹಳ ಚೆನ್ನಾಗಿದೆ ನೋಡಿ. ಇತ್ತೀಚೆಗೆ ಯಾವ ದೇಶದ ಆಡಳಿತಗಾರನ ನಿಧನದ ನಂತರ ಭಾರತ ಸರ್ಕಾರ ಒಂದು ದಿನದ ರಾಜ್ಯ ಶೋಕಾಚರಣೆಯನ್ನ ಘೋಷಿಸಿತು? ಒಬ್ಬ ಯಾವುದೋ ಒಬ್ಬ ಒಂದು ದೇಶದ ಆಡಳಿತಗಾರ ನಿಧನ ಆದರೆ ಭಾರತ ಸರ್ಕಾರ ಯಾಕೆ ಶೋಕಾಚರಣೆ ಮಾಡಬೇಕು? ಇದು ನಮ್ಮ ಮುಂದೆ ಪ್ರಶ್ನೆ ಬರುತ್ತಲ್ವಾ? ಆದರೂ ಈ ಪ್ರಶ್ನೆ ಬಂದಿದೆ ಅಂತಂದ್ರೆ ಇಂಟ್ರೆಸ್ಟಿಂಗ್ ಮ್ಯಾಟರ್ ಇದು, ಸೆಂಟ್ರಲ್ ಗವರ್ನೆನ್ಸ್ ಸಿಸ್ಟಮ್ಗೆ ಸಂಬಂಧಪಟ್ಟಿರ್ತದೆ. ಯಾವ ದೇಶ ಅಂತ ಇಲ್ಲಿ ನಿಮಗೆ ಕೇಳಿದ್ದೀನಿ, ಅದ್ರ ಪೂರ್ಣ ವಿವರ ಕೊಡ್ತೀನಿ. Qatar, Egypt, Bahrain, Kuwait. ನೋಡಿ, ಈ ನಮ್ಮ ಮಧ್ಯ ಏಷ್ಯಾ ಪ್ರಾಚ್ಯದಲ್ಲಿ ಬರ್ತಕ್ಕಂಥ ರಾಷ್ಟ್ರಗಳಿವು. ಈ ರಾಷ್ಟ್ರಗಳಲ್ಲಿ ಒಬ್ಬ ಆಡಳಿತಗಾರ ಸತ್ರ ಭಾರತ ಯಾಕೆ ಈ ರೀತಿಯಾದ ಶೋಕಾಚರಣೆ ಮಾಡ್ತೋ ಅಲ್ವಾ? ಭಾಳ ಬೊಂಬಟಾಗಿದೆ. ಏನು ಉತ್ತರ ಅಂತ ನೀವು ಗೆಸ್ ಮಾಡಿರ್ತೀರಿ, ಈಗ ಮಾಡ್ತಾ ಇದ್ದೀರಲ್ವಾ? ನಿಮ್ಮ ಮನಸ್ಸಿಗೂ ಮನಕ್ಕೂ ತುಂಬ ಖುಷಿ ಆಗುವಂಥ ಒಂದು ಉತ್ತರನ ಗೆಸ್ ಮಾಡಿ. ಸರಿಯಾದರೆ ಓಕೆ, ಸರಿಯಾಗಲಿಲ್ಲ ಓ ಇದಾ ಅಂತೇಳಿ ಮತ್ತೆ ರಿವೀಲ್ ಮಾಡಿಕೊಂಡು ಅದನ್ನು ನೀವು ಸರಿ ಮಾಡ್ಕೊಳ್ಬೇಕಾಯ್ತು. ಸೊ ಉತ್ತರ ಬಂದ್ಬಿಟ್ಟು ಕುವೈತ್ ಸ್ನೇಹಿತರೆ. ಇದಕ್ಕೆ ಉತ್ತರ ಇದಕ್ಕೆ ಸರಿಯಾಗಿ ತಿಳ್ಕೊಳ್ಳಿ, ಕುವೈತ್. ಯಾಕೆ ಅಂತ ಹೇಳೋಣ. ಕುವೈತ್ನ Emir Sheikh Nawaf Al Ahmad Al Jaber Al Sabah ಅಂತೇಳಿ ನೋಡಿ ಹೆಂಗಿದೆ ಅಂತಂದ್ರೆ ಇದು, ಇವರ ನಿಧನಕ್ಕಾಗಿಯೇ ಭಾರತ ಸರ್ಕಾರ ಭಾನುವಾರ ಡಿಸೆಂಬರ್ ಹದಿನೇಳು ಒಂದು ದಿನದ ಶೋಕಾಚರಣೆಯನ್ನು ಘೋಷಿಸಿತು. ಅಮೀರ್ ಅವರು ತಮ್ಮ ಎಂಬತ್ತಾರನೇ ವಯಸ್ಸಿನಲ್ಲಿ ಶನಿವಾರ ಮರಣ ಹೊಂದ್ತಾರೆ. ಈ ಕುರಿತು ಕೇಂದ್ರ ಗೃಹ ಸಚಿವಾಲಯ ಎಲ್ಲ ರಾಜ್ಯಗಳಿಗೆ ಸಂದೇಶವನ್ನು ಕಳಿಸಿದೆ. ಕುವೈತ್ ಒಂದು ಗಲ್ಫ್ ದೇಶ, ಅದರ ರಾಜಧಾನಿ ಕುವೈತ್ ಸಿಟಿ ಕೂಡ. ಭಾರತಕ್ಕೆ ರಾಜತಾಂತ್ರಿಕ ಸಂಬಂಧಗಳಲ್ಲಿ ಮಧ್ಯಪ್ರಾಚ್ಯದಲ್ಲಿ ಕುವೈತ್ ಭಾರತವನ್ನು ಬೆಂಬಲಿಸ್ತಾ ಇರುವಂಥ ರಾಷ್ಟ್ರ, ನೆನಪಿಟ್ಕೊಳ್ಳಿ. ಆ ರಾಷ್ಟ್ರಕ್ಕಾಗಿ ಆ ವ್ಯಕ್ತಿ ಮಾಡಿರ್ತಕ್ಕಂಥ ಅನೇಕ ಮಾಡೆಲ್ಗಳಲ್ಲಿ ಭಾರತದ ಸಹಕಾರ ಕೂಡ ಇದೆ. ಭಾರತಕ್ಕೂ ಕೂಡ ಅನೇಕ ಪೆಟ್ರೋಲಿಯಂ ಕ್ಷೇತ್ರದ ಬದಲಾವಣೆಗಳಿಗೆ ಕುವೈತ್ ನಮಗೆ ಸಪೋರ್ಟ್ ಮಾಡಿದೆ. ಅದೇ ಕಾರಣಕ್ಕಾಗಿಯೂ ಕೂಡ ಈ ಅಮೀರ್ ಅವರ ಮರಣದ ಒಂದು ವಿಚಾರಕ್ಕಾಗಿ ಭಾರತದಲ್ಲಿ ಒಂದು ದಿನದ, ಅಂದರೆ ಇದೇ ಡಿಸೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ ಮೂರು ಒಂದು ಶೋಕಾಚರಣೆಯನ್ನು ಮಾಡ್ತು. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣಲ್ಲ, ತುಂಬ ಬ್ಯೂಟಿಫುಲ್ ಕ್ವಶನ್ಸ್. ಮೂರನೇ ಪ್ರಶ್ನೆ, ಟೆಸ್ಟ್ ಕ್ರಿಕೆಟಲ್ಲಿ ನೋಡಿ, ಟೆಸ್ಟ್ ಕ್ರಿಕೆಟಲ್ಲಿ ಐನೂರು ಅಥವಾ ಅದಕ್ಕಿಂತ ಹೆಚ್ಚು ವಿಕೆಟ್ಗಳನ್ನು ಪಡೆದ ವಿಶ್ವದ ಎಂಟನೇ ಬೌಲರ್ ಯಾರು ಅಂತ.
ಐನೂರು ವಿಕೆಟ್ ಪಡೆದ ಅಂದ ತಕ್ಷಣ ನಿಮಗೆ ಮುತ್ತಯ್ಯ ಮುರಳೀಧರನ್ ನೆನಪು ಬರ್ಬೋದಲ್ವಾ? ಟಾಪ್ ಒನ್ ಟೆಸ್ಟ್ ಬೌಲರ್, ಶ್ರೀಲಂಕಾದ ಆ ಒಂದು ಸ್ಪಿನ್ ಬೌಲರ್. ನಿಜವಾಗಲೂ ಅವರ ಆ್ಯಕ್ಷನಿಂದ ನೀವು ತುಂಬಾ ಅಗ್ರೆಸಿವ್ ಆಗಿ ಯೋಚನೆ ಮಾಡಿರ್ತೀರ. ಯಾರಿರ್ಬೋದು ಟೆಸ್ಟ್ ಕ್ರಿಕೆಟ್ನಲ್ಲಿ ಐನೂರಕ್ಕಿಂತ ಅಧಿಕ ಹೆಚ್ಚು ವಿಕೆಟ್ಗಳನ್ನು ಪಡೆದಂಥ ವಿಶ್ವದ ಎಂಟನೇ ಬೌಲರ್? ಈಗ ಆಸ್ಟ್ರೇಲಿಯಾ ಮತ್ತು ಪಾಕಿಸ್ತಾನದ ಟೆಸ್ಟ್ ಸೀರೀಸ್ ನಡೆಸ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಅಲ್ವಾ? ಈ ಟೆಸ್ಟ್ ಸೀರೀಸಲ್ಲಿ ಆ ದಾಖಲೆ ಬಂತು. ಯಾರಿಂದ? ನಾನೀಗ ಆಲ್ರೆಡಿ ನಿಮಗೆ ಕ್ಲೂ ಕೊಟ್ಬಿಟ್ಟಿದ್ದೀನಿ ಅಲ್ವಾ, ಪಾಕಿಸ್ತಾನ ಮತ್ತು ಆಸ್ಟ್ರೇಲಿಯಾ ಅಂತ. ಈಗ ನೀವು ಗೆಸ್ ಮಾಡ್ಬೋದು, ಗೆಸ್ ಮಾಡಿರ್ತೀರಾ. Nathan Lyon, ರಜೆ ರವೀಂದ್ರ ಜಡೇಜಾ, ಆಡಮ್ ಝಾಂಪಾ, ರವಿಚಂದ್ರನ್ ಅಶ್ವಿನ್. ಆಲ್ರೆಡಿ ನಿಮ್ಮ ಗೆಸ್ ಸರಿಯಾಗಿರುತ್ತೆ. ಆಸ್ಟ್ರೇಲಿಯಾ ಮತ್ತು ಪಾಕಿಸ್ತಾನ ಅಂತ ಹೇಳಿದ್ದೀನಿ. ಸೊ ಪಾಕಿಸ್ತಾನದ ಆಟಗಾರರ ಹೆಸರು ಇಲ್ಲ ಇಲ್ಲಿ. ಸೊ ಆಸ್ಟ್ರೇಲಿಯಾದ ಆಟಗಾರರಿದ್ದಾರೆ, ನ್ಯಾಥನ್ ಲಿಯಾನ್, ಆಡಮ್ ಝಾಂಪಾ. ಯಾರಿರ್ಬೋದು ಅಂದರೆ, ಎಸ್, ನಿಮ್ಮ ಉತ್ತರ ಸರಿಯಾಗಿರುತ್ತೆ. ಅದೇನೇ ನ್ಯಾಥನ್ ಲಿಯಾನ್ ಅವರು. ನೆನ್ಪಿಟ್ಕೊಳ್ಳಿ, ನ್ಯಾಥನ್ ಲಿಯಾನ್ ಅವರು ಆಸ್ಟ್ರೇಲಿಯಾದ ಅನುಭವಿ ಸ್ಪಿನ್ನರ್. ನ್ಯಾಥನ್ ಲಿಯಾನ್ ಟೆಸ್ಟ್ ಕ್ರಿಕೆಟಲ್ಲಿ ಐನೂರು ಅಥವಾ ಅದಕ್ಕಿಂತ ಹೆಚ್ಚು ವಿಕೆಟ್ಗಳು ಪಡೆದ ವಿಶ್ವದ ಎಂಟನೇ ಬೌಲರ್. ಯಾಕೆಂದರೆ ಪಾಕಿಸ್ತಾನದಲ್ಲಿ ಈಗ ಪರ್ತಲ್ ಟೆಸ್ಟ್ ನಡೀತು, ಆ ಸಾಧನೆ. ಐನೂರು ಅಥವಾ ಅದಕ್ಕಿಂತ ಹೆಚ್ಚು ವಿಕೆಟನ್ನು ಪಡೆದಂಥ ಆಸ್ಟ್ರೇಲಿಯಾದ ಮೂರನೇ ಬೌಲರ್ ಅಂತ ಅನ್ಸ್ಕೊಂಡ್ರು. ಆಸ್ಟ್ರೇಲಿಯಾದ ಪರವಾಗಿ ಶೇನ್ ವಾರ್ನ್ ಮೊದಲಿಗರು, ಏಳ್ನೂರ ಎಂಟು ವಿಕೆಟ್ ಆಸ್ಟ್ರೇಲಿಯಾ ಪರವಾಗಿ. ಎರಡನೇವರು ಗ್ಲೆನ್ ಮೆಗ್ರಾತ್, ಐನೂರ ಅರವತ್ತ್ಮೂರು, ಒಳ್ಳೆ fast bowler. Shane Warne spin bowler, leg break. ಈಗ ಮೂರನೇ ಸ್ಪಿನ್ ಬೌಲರ್ ನ್ಯಾಥನ್ ಲಿಯಾನ್ ಅವರು ಏ ಐನೂರಕ್ಕಿಂತ ಅಧಿಕ ವಿಕೆಟ್ ಪಡೆದಂಥ ಕ್ಲಬ್ಗೆ ಆಸ್ಟ್ರೇಲಿಯಾ ಪರವಾಗಿ ಸೇರ್ಕೊಳ್ತಾರೆ. ವಿಶ್ವದಲ್ಲಿ ಇವರು ಎಂಟನೇ ಬೌಲರ್ ಕೂಡ ಹೌದು. ನೀವು ನೋಡ್ಬೋದು, ಅದರಲ್ಲಿ ಅನಿಲ್ ಕುಂಬ್ಳೆ ಅವರಿದ್ದಾರೆ, ಮುತ್ತಯ್ಯ ಮುರಳೀಧರನ್ ಕೂಡ ಇದ್ದಾರೆ. ಓಕೆ, ಸೊ ನೆಕ್ಸ್ಟ್ ಬರೋಣ ಮುಂದಿನ ಪ್ರಶ್ನೆ. ಬಹಳ ಚೆನ್ನಾಗಿದ್ರೆ ಒಂದು ಲೈಕ್ ಬೀಳ್ಬೋದಲ್ಲ ನಿಮ್ಮ ಪರವಾಗಿ. ಎಸ್, ಪ್ರತಿ ವರ್ಷ ಅಂತಾರಾಷ್ಟ್ರೀಯ ವಲಸಿಗರ ದಿನವನ್ನು ಯಾವಾಗ ಆಚರಿಸಲಾಗತ್ತೆ? ಅಂತಾರಾಷ್ಟ್ರೀಯ ವಲಸಿಗರ ದಿನ ಹದಿನಾರು ಡಿಸೆಂಬರ್, ಹದಿನೇಳು ಡಿಸೆಂಬರ್, ಹದಿನೆಂಟು ಡಿಸೆಂಬರ್, ಹತ್ತೊಂಬತ್ತು ಡಿಸೆಂಬರ್. ನಿಮ್ಮ ಉತ್ತರ ಗೆಸ್ ಮಾಡಿದರೆ ಸರಿಯಾಗಿರುತ್ತೆ. ಅದನ್ನೇ ಹದಿನೆಂಟು ಡಿಸೆಂಬರ್. ಈ ಹದಿನೆಂಟು ಡಿಸೆಂಬರ್ ಅಂದು ನಮ್ಮಲ್ಲಿ ಈ ಒಂದು ದಿನವನ್ನು ಆಚರಣೆ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ವಲಸಿಗರ ದಿನವನ್ನು ಪ್ರತಿ ವರ್ಷ ಡಿಸೆಂಬರ್ ಹದಿನೆಂಟರಂದು ಆಚರಿಸ್ತಾರೆ. ಕಾರಣ ಇಷ್ಟೇ, ವಲಸಿಗರು ಎದುರಿಸ್ತಾ ಇರ್ತಕ್ಕಂಥ ಸವಾಲುಗಳು, ಈ ಮೈಗ್ರೆಂಟ್ಸ್ಗಳ ಒಂದು ದೊಡ್ಡ ಸಮಸ್ಯೆ, ಅದನ್ನು ಪರಿಹಾರ ಮಾಡಲಿಕ್ಕೆ ನೀಡಿದಂಥ ಪ್ರಮುಖ ಕೊಡುಗೆಗಳು ಶ್ಲಾಘಿಸಲು ಈ ದಿನವನ್ನು ಆಚರಿಸಲಾಗತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಅಂತಾರಾಷ್ಟ್ರೀಯ ವಲಸಿಗರ ದಿನದ ವಿಷಯ ಇಷ್ಟನೇ, ಸುರಕ್ಷಿತ ವಲಸೆಯನ್ನು ಉತ್ತೇಜಿಸುವುದು. ಇದು ಇವತ್ತಿನ ಒಂದು ಮೋಟಿವ್ ಟ್ಯಾಗ್ಲೈನ್ ಈ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಂದಿದೆ.
ಇದನ್ನು ಆಚರಿಸಲು ಎರಡು ಸಾವಿರದ ಇಸ್ವಿಯಿಂದ ಆರಂಭಿಸಿದ್ದಾರೆ, ಎರಡು ಸಾವಿರದ ಇಪ್ಪತ್ತ ಮೂರು. ಹಾಗಾಗಿ ಒಂದು ಟ್ವೆಂಟಿ ಟೂ ಇಯರ್ಸ್ ಇದರ ಸೆಲೆಬ್ರೇಷನ್ಸ್ ಆಗಿದೆ ಅಂತ ಅನ್ಕೊಳ್ಬೋದು. ನೆನಪಿತ್ತಲ್ಲ, ಯಾವಾಗ? ಡಿಸೆಂಬರ್ ಹದಿನೆಂಟು. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಇಸ್ರೇಲ್ ಸರ್ಕಾರ, ನೆನ್ಪಿಟ್ಕೊಳ್ಳಿ, ಇಸ್ರೇಲ್ ಸರ್ಕಾರ ಇತ್ತೀಚೆಗೆ ಭಾರತಕ್ಕೆ ಒಬ್ಬ ಹೊಸ ರಾಯಭಾರಿಯನ್ನ ನೇಮಕ ಮಾಡ್ತು. ಯಾಕೆ ಅಂತಂದರೆ ಈಗ ಇಸ್ರೇಲ್ ವಾರ್ ಸಿಸ್ಟಮ್ಸಲ್ಲಿರೋದ್ರಿಂದಾಗಿ ನಮ್ಮ ಮುಂಬರುವ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆ ಇರ್ಬೋದು, ಹಾಟ್ ಫೇವ್ರೆಟ್ ಅಂತ ಕ್ವಶನ್ಸ್ ಅಂತ ಅನ್ಕೊಳ್ತೀನಿ. ಇಸ್ರೇಲಿ ಸರ್ಕಾರ ಭಾರತಕ್ಕೆ ಹೊಸ ರಾಯಭಾರಿ ಯಾರು ನೇಮಿಸ್ತು? ರಾನ್ ಮಲ್ಕಾ, ಗಿಲಾನ್ ಅಲ್ಲಾ, ಆಮೇಲೆ ರುವೆನ್ ಅಜಾರ್, ಇವುಗಳಲ್ಲಿ ಯಾವುದೂ ಅಲ್ಲ ಅಂತ ಅಂದ್ಕೊಂಡ್ರೆ ಭಾಳಷ್ಟು ಜನ ಇದ್ರ ಬಗ್ಗೆ ಗಮನ ಹರಿಸಿದ್ರೋ ಇಲ್ಲ ಗೊತ್ತಿಲ್ಲ. ಪೇಪರಲ್ಲಿ ತುಂಬ ಅದ್ಭುತವಾಗಿ ಇದ್ರ ಬಗ್ಗೆ ಕೊಟ್ಟಿದ್ದಾರೆ. ಅವರ ಹೆಸರೇ ರುವೆನ್ ಅಜರ್ ಅಂತ ಕರಿತೀವಿ. ಸೊ ರುವೆನ್ ಅಜರ್ ಅವರನ್ನು ಇಸ್ರೇಲ್ ಸರ್ಕಾರ ಭಾರತಕ್ಕೆ ಒಬ್ಬ ಹೊಸ ರಾಯಭಾರಿಯಾಗಿ ನೇಮಕ ಮಾಡಿದೆ. ಓಕೆ, ಇತ್ತೀಚೆಗೆ ಭಾರತ ಹೊಸ ರಾಯಭಾರಿಯಾಗಿ ರುವೆನ್ ಅಜರ್ ಅವರನ್ನ ನೇಮಿಸಲು ಅನುಮೋದನೆ ನೀಡಿತು. ಶ್ರೀಲಂಕಾ ಮತ್ತು ಭೂತಾನ್ಗೆ ರೆವೆನ್ ಅನಿವಾಸಿ ರಾಯಭಾರಿಯಾಗಿಯೂ ಕೂಡ ಕಾರ್ಯನಿರ್ವಹಿಸಿದ ಅನುಭವ ಅವರಿಗಿದೆ. ಹಾಗಾಗಿ ಇಸ್ರೇಲಿ ವಿದೇಶಾಂಗ ಸಚಿವಾಲಯ ಈ ಹೇಳಿಕೆಯನ್ನು ಕೂಡ ಕೊಟ್ಟಿತ್ತು. ಅಜರ್ ಪ್ರಸ್ತುತ ರೊಮೇನಿಯಾದಲ್ಲಿ ಇವರು ಇಸ್ರೇಲ್ನ ರಾಯಭಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರು ಎರಡು ಸಾವಿರದ ಇಪ್ಪತ್ತೊಂದರಿಂದ ಭಾರತದಲ್ಲಿ ಇಸ್ರೇಲ್ನ ರಾಯಭಾರಿಯಾಗಿ ಸಲ್ಲಿಸ್ತಾ ಇರುವಂತಹ ನೌರ್ ಗಿಲ್ಲಾನ್ ಇಲ್ಲಿವರೆಗೂ ಇದ್ದರು. ಅವರು ಇನ್ಮೇಲೆ ರಿಟೈರ್ಡ್ ಆಗ್ತಾರೆ. ಆ ಸ್ಥಾನಕ್ಕೆ ಯಾರು ಬರ್ತಾರೆ? ರುವೆನ್ ಅಜರ್ ಅವರು ಬರ್ತಾರೆ. ನೆನಪಿಟ್ಕೊಳ್ಳಿ, ಬಹಳ ಅತ್ಯುತ್ತಮವಾದಂಥ ಪ್ರಶ್ನೆ. ಮುಂದಿನ ಪ್ರಶ್ನೆ ಹೋಗೋಣ. ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಇದು. ಇತ್ತೀಚೆಗೆ ಯಾವ ಭಾರತೀಯನು ಅಂಟಾರ್ಟಿಕಾದ ಅತ್ಯುನ್ನತ ಶಿಖರವನ್ನ ಯಶಸ್ವಿಯಾಗಿ ಏರಿದ? ಮೌಂಟ್ ವಿನ್ಸನ್, ಮೌಂಟ್ ವಿನ್ಸೆಪ್ ಅಂತಲೂ ಕೂಡ ಕರಿತೀವಿ. ಅಂಟಾರ್ಟಿಕಾ ಖಂಡ ನೋಡಿ, ಶೀತ ಖಂಡ, ವೈಜ್ಞಾನಿಕ ಖಂಡ, ಓಕೆ, ವೇಲ್ಸ್ ಅಂತ ಕೂಡ ಕರಿತೀವಲ್ಲ, ಇಂಥ ಒಂದು ಅಂಟಾರ್ಟಿಕಾ ಖಂಡದಲ್ಲಿ ಬರುವಂಥ ಎತ್ತರವಾದ ಐಸ್ಬರ್ಗ್ ಅಂತ ಕರಿತೀವಿ, ಅದೇ ಮೌಂಟ್ ವಿನ್ಸೆಪ್. ಇದನ್ನು ಏರಿದ ಭಾರತೀಯ ಯಾರು? ಅರುಣಿಮಾ ಸಿನ್ಹಾ, ಓಕೆ, ಲೌರಾ ಸಿಂಗ್ ಧರ್ಮಶಕ್ತು, ಶೇಖ್ ಹಸನ್ ಖಾನ್, ಅಂಶು ಜಮ್ಸೆನ್ಸಾ. ಇದರಲ್ಲಿ ಯಾರಿರ್ಬೋದು ಯೋಚನೆ ಮಾಡಿದ್ರೆ ಪಟ್ಟಂತ ನಿಮ್ಮ ತಲೆಗೆ ಬರೋದೇ ಅರುಣಿಮಾ ಸಿನ್ಹಾ ಬರುತ್ತೆ ಅಂತ ಕಾಣಿಸುತ್ತೆ. ಸೊ ಅವರಲ್ಲ, ಅದು ಬಿಟ್ಟು ನೀವು ಗೆಸ್ ಮಾಡ್ಬೋದು. ಲವರಾಜ್ ಸಿಂಗ್ ಧರ್ಮಶಕ್ತು ಅಂಡ್ then Sheikh Hasan Khan, Amshu ಜಮ್ಸೆಫಾ ಅಂತಂದರೆ ಉತ್ತರ ಎಕ್ಸಾಕ್ಟ್ಲಿ ಸರಿ. ಪೇಪರ್ನ ಕರೆಕ್ಟಾಗಿ ಗಮನಿಸಿದರೆ ಇದಕ್ಕೆ ಉತ್ತರ ನಿಮಗೆ ಸಿಗ್ತಾ ಇತ್ತು ಸ್ನೇಹಿತರೆ, ಮರಿಬೇಡಿ. ಇತ್ತೀಚೆಗೆ ಇದರ ಶಿಖರವನ್ನು ಏರಿದವರು ಅಂಟಾರ್ಟಿಕಾದಲ್ಲಿ ಶೇಖ್ ಹಸನ್ ಖಾನ್ ಅಂತ.
ಕೇರಳದ ಒಬ್ಬ ಸರ್ಕಾರಿ ಅಧಿಕಾರಿ ಶೇಖ್ ಹಸನ್ ಖಾನ್ ಅಂಟಾರ್ಟಿಕಾದ ಅತ್ಯುನ್ನತ ಶಿಖರ ಮೌಂಟ್ಸ್ ಮೌಂಟ್ ವಿನ್ಸೆಪ್ ಅನ್ನ ಅವರು ಹತ್ತಿದ್ದಾರೆ. ನಿಮಗೆ ಗೊತ್ತಿರಲಿ, ಅವರು ಈ ರೀತಿ ಹತ್ತಿರೋದೇ ಐದನೇ ಅತಿ ಎತ್ತರವಾದ ಶಿಖರ. ಈ ಮೌಂಟ್ ವಿನ್ಸನ್ ಸಮುದ್ರ ಮಟ್ಟದಿಂದ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೆರಡು ಮೀಟರ್ ಹೈಟ್ ಇದೆ. ಅಡಿಗಳಲ್ಲಿ ಹೇಳೋದಾದರೆ ಹದಿನಾರು ಸಾವಿರ ಅಡಿ ಎತ್ತರದಲ್ಲಿದೆ. ಈ ಮೌಂಟ್ ವಿನ್ಸನ್ ಹೊರತುಪಡಿಸಿ ಖಾನ್ ಇತರ ನಾಲ್ಕು ಎತ್ತರ ಶಿಖರಗಳನ್ನು ಕೂಡ ಅವರು ಹತ್ತಿದ್ದಾರೆ. ಏಷ್ಯಾದಲ್ಲಿ ಮೌಂಟ್ ಎವರೆಸ್ಟ್ ಅನ್ನು ಕೂಡ ಹತ್ತಿದ್ದಾರೆ, ಉತ್ತರ ಅಮೆರಿಕಾದಲ್ಲಿ ಡೆನಾಲಿಯನ್ನು ಹತ್ತಿದ್ದಾರೆ, ಆಫ್ರಿಕಾದಲ್ಲಿ ಕಿಲಿಮ್ಯಾಂಜರೋ ಕೂಡ ಹತ್ತಿದ್ದಾರೆ ಮತ್ತು ಯುರೋಪಿನ ಅಲ್ಬೋರ್ಸ್ ಕೂಡ ಹತ್ತಿದ್ದಾರೆ. ಕ್ಯಾಕ್ಟಸ್ ಪರ್ವತ ಶ್ರೇಣಿಯಲ್ಲಿ ಬರೋ ಅಲ್ಬೋರ್ಸ್ ಅದನ್ನು ಕೂಡ ಹತ್ತಿದ್ದಾರೆ. ಶಬಾಷ್! ಹಾಗಾಗಿ ಶೇಖ್ ಹಸನ್ ಖಾನ್ ಭಾರತದ ಪರವಾಗಿ ಇಂಥೊಂದೊಂದು ಅದ್ಭುತವಾದ ಸಾಧನೆ ಮಾಡಿದ್ದಾರೆ. ಇವರಿಗೆ ಒಂದು ಸಲಾಂ. ನೆಕ್ಸ್ಟ್ ಬರೋಣ. ಬಹಳ ವಿವಾದದಲ್ಲಿದ್ದು ಬಾವುಟನೆಲ್ಲ ಸುಟ್ಟು ಟೋಪಿನೆಲ್ಲ ಸುಟ್ಟಾಕ್ತಾ ಇದ್ದಾರೆ. ಆನ್ಲೈನಲ್ಲಿ ದೊಡ್ಡ ಮಟ್ಟದ ಗಲಭೆ ಎಬ್ಸಿರೋದೇ ಮುಂಬೈ I P L. ನೆನ್ಪಿಟ್ಕೊಳ್ಳಿ, I P L ತಂಡ ಮುಂಬೈ ಇಂಡಿಯನ್ಸ್ನ ಹೊಸ ನಾಯಕನ ವಿಚಾರವಾಗಿ ಫ್ಯಾನ್ಸ್ಗಳಲ್ಲಿ ಪರ ವಿರೋಧ ದೊಡ್ಡದಾಗಿ ನಡೆದ್ಬಿಟ್ಟಿದೆ. ಯಾರನ್ನ ಇತ್ತೀಚೆಗೆ ನೇಮಕ ಮಾಡಿದ್ರು? ಸೂರ್ಯಕುಮಾರ್ ಯಾದವ್, ಜಸ್ಪ್ರೀತ್ ಬೂಮ್ರಾ, ಇಶಾನ್ ಕಿಶನ್, Hardhic Pandya. ಉತ್ತರ ಗೆಸ್ ಮಾಡಿರ್ತೀರಾ, ಯಾಕೆ ಅಂದರೆ ಇಂಥ ಒಂದು ಬರ್ನಿಂಗ್ ಇಶ್ಯೂಸ್ ಅಂದರೆ ನಿಮ್ಮ ತಲೆನಲ್ಲಿ ಚಕ್ ಅಂತ ಬರ್ತಾ ಇರುತ್ತೆ, ಅದು ನನಗೆ ಗೊತ್ತು. ಸೊ ಮುಂಬೈ ಇಂಡಿಯನ್ಸ್ನ ಹೊಸ ರಾಯಭಾರಿಯಾಗಿ, ಅಲ್ಲ ಹೊಸ ನಾಯಕನಾಗಿ ಈಗ Hardhic Pandya ಅವರನ್ನ ನೇಮಕ ಮಾಡಲಾಗಿದೆ. ನಿಮಗೆ ಗೊತ್ತಿರಲಿ, I P ಎಲ್ನ ಮುಂಬೈ ಫ್ರಾಂಚೈಸಿ ಹೊಸ ನಾಯಕನನ್ನಾಗಿ ಆಲ್ರೌಂಡರ್ Hardhic Pandya ಅವ್ರನ್ನ ನೇಮಿಸ್ತು. ಯಾಕೆಂತಂದರೆ ಈ ಹಿಂದೆ ಅವರು ಇಲ್ಲೇ ಇದ್ದರು. ನಾಯಕತ್ವದಿಂದ ತೆಗೆದುಹಾಕಲ್ಪಟ್ಟ ಅನುಭವಿ ಓಪನರ್ ರೋಹಿತ್ ಶರ್ಮಾ ಅವರು ಎರಡು ಸಾವಿರದ ಹದಿಮೂರರಿಂದಲೂ ಕೂಡ ಮುಂಬೈನ ನಾಯಕರಾಗಿದ್ದಾರೆ. ನೆನಪಿರಲಿ, ಅತ್ಯಧಿಕ ಬಾರಿ ಮುಂಬೈ ಇಂಡಿಯನ್ಸ್ಗಾಗಿ ಅಂದರೆ ಐದು ಬಾರಿ I P L ಟ್ರೋಫಿಯನ್ನು ಗೆದ್ದುಕೊಟ್ಟಿರೋ ಒಬ್ಬ ಸೂಪರ್ ಹಿಟ್ ಮ್ಯಾನ್ ಅಂತಲೇ ಕರಿಬೋದು. ಎಲ್ಲ ಫಾರ್ಮೆಟಲ್ಲೂ ಅತ್ಯುತ್ತಮವಾದಂಥ ಸಾಧನೆ ಮಾಡಿರೋ ರೋಹಿತ್ ಶರ್ಮಾ ಅವ್ರನ್ನ ಈ ರೀತಿ ನಡೆಸ್ಕೊಂಡಿರೋದು ಮುಂಬೈ ಇಂಡಿಯನ್ಸ್ ತುಂಬ ಕಷ್ಟಪಡ್ತಾ ಇದೆ. ಇತ್ತೀಚೆಗೆ ಹಾರ್ದಿಕ್ ಪಾಂಡ್ಯಾಗಾಗಿ ಮುಂಬೈ ಗುಜರಾತ್ ತಂಡದೊಂದಿಗೆ ಗುಜರಾತ್ ಟೈಟನ್ಸ್ ಪರವಾಗಿ ಆಡ್ತಿದ್ದಂಥ Hardhic Pandya ಮೊದಲ ಬಾರಿನೇ ಅವರು ಆ ಒಂದು ಗುಜರಾತ್ ಟೈಟನ್ಸ್ಗೆ ಗೆಲ್ಲಿಸ್ಕೊಟ್ಟಿದ್ದರಿಂದಾಗಿ ಅವರ ಒಂದು ದೊಡ್ಡ ಮಟ್ಟದ ಸೌಂಡ್ ಆಗಿತ್ತು ಹೋದ I P ಎಲ್ಲಲ್ಲಿ. ಸೊ ಇತ್ತೀಚೆಗೆ ಇಂಜುರಿಯಾಗಿ ಕೂಡ ವರ್ಲ್ಡ್ ಕಪ್ಪಲ್ಲಿ ಬೇರೆ ಆಡಲಿಲ್ಲ. ಆದರೂ ಕೂಡ I P ಎಲ್ಗಾಗಿ ಮುಂಬೈ ಇಂಡಿಯನ್ಸ್ ಗುಜರಾತ್ ತಂಡದೊಂದಿಗೆ ವ್ಯಾಪಾರ ಒಪ್ಪಂದ ಮಾಡ್ಕೊಂಡ್ಬಿಟ್ಟು ಇವ್ರನ್ನ ಖರೀದಿ ಮಾಡಿದೆ. ಆದರೂ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಇದೊಂದು ದೊಡ್ಡ ರೀತಿಯ ಒಂದು ಕಡೆ ಸೆಲೆಬ್ರೇಷನ್ Hardhic Pandya ಫ್ಯಾನ್ಸ್, ಮತ್ತೊಂದು ಕಡೆ ರೋಹಿತ್ ಶರ್ಮಾ ಫ್ಯಾನ್ಸ್ ತುಂಬಾ ಅಗ್ರೆಸಿವ್ ಆಗಿದ್ದಾರೆ ಅಂತ ಕಾಣಿಸುತ್ತೆ. ಅವ್ರ ಅಗ್ರೆಸಿವ್ ಏನೇ ಇರಲಿ, ನಮ್ಮ ಪರೀಕ್ಷೆ ಕೂಡ ಸಕ್ಸಸ್ ಆಗಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ. ಸ್ನೇಹಿತರೆ, ಧನ್ಯವಾದಗಳು ತಮ್ಮೆಲ್ಲರಿಗೂ ಕೂಡ. Spoorthi Academy ಇಂಥ ಅದ್ಭುತವಾದಂಥ ಪ್ರಚಲಿತ ಘಟನೆಗಳನ್ನು ನಿಮಗೋಸ್ಕರ ತರುತ್ತೆ. ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಪರಿಚಯಿಸೋದ್ರ ಮೂಲಕ ಮುಖಾಂತರ ನಮ್ಮ ಕ್ಯೂ ಆರ್ ಕೋಡನ್ನು ನೀವೇನಾದರೂ ಸ್ಕ್ಯಾನ್ ಮಾಡಿದ್ದೆ ಆದರೆ ಅತ್ಯುತ್ತಮವಾದ ಸಾಧನೆಗೆ ರಮೇಶ್ ಸರ್ ನಿಮ್ಮ ಜೊತೆ ಸದಾ ಕೈ ಜೋಡಿಸ್ತಾರೆ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು. Thank you, bye.